Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಶ್ರೀ ಓಂ ಮಹಾಲಕ್ಷ್ಮಿಯೇ ನಮಃ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಪ್ಲೀಸ್ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ ಸ್ನೇಹಿತರೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಮಕರ ರಾಶಿಯವರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಈ ದೀಪಾವಳಿ ಹಬ್ಬ ಇನ್ನೇನು ಮುಗ್ದಿದೆ. ದೀಪಾವಳಿ ಹಬ್ಬದ ಬೆಳಕಿನ ನಂತರ ಮಕರ ರಾಶಿಯವರಿಗೆ ಹೊಸ ಪ್ರಾರಂಭದ ಕಾಲ ಆರಂಭವಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಕಳೆದ ತಿಂಗಳುಗಳ ಕಷ್ಟಗಳು ನಿಧಾನವಾಗಿ ಕಡಿಮೆಯಾಗುತ್ತಾ ಹೊಸ ಆಸೆ ಮತ್ತು ಭಾಗ್ಯ ಅವರ ಜೀವನಕ್ಕೆ ಬೆಳಕನ್ನು ತರಲಿದೆ. ಕೆಲಸ, ವ್ಯವಹಾರ ಮತ್ತು ಹಣದ ವಿಷಯಗಳಲ್ಲಿ ಉತ್ತಮ ಬೆಳವಣಿಗೆಗಳು ಕಾಣಬಹುದು. ಕೆಲವು ನಿರ್ಧಾರಗಳು ನಿಮ್ಮ ಭವಿಷ್ಯವನ್ನು ಬದಲಾಯಿಸುವಂತಿರಬಹುದು. ಕುಟುಂಬದಲ್ಲಿ ಸಂತೋಷ ಮತ್ತು ಆತ್ಮಶಾಂತಿ ಹೆಚ್ಚುವ ಸೂಚನೆಗಳಿವೆ. ಈ ವಿಡಿಯೋದಲ್ಲಿ ದೀಪಾವಳಿ ನಂತರ ಮಕರ ರಾಶಿಯವರ ಜೀವನದಲ್ಲಿ ಯಾವ ಬದಲಾವಣೆಗಳು ನಡೆಯುತ್ತವೆ ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ದೀಪಾವಳಿ ಹಬ್ಬವು ಹೊಸ ಆರಂಭ ಮತ್ತು ಬೆಳಕಿನ ಹಬ್ಬ. ಈ ಹಬ್ಬದ ನಂತರ ಮಕರ ರಾಶಿಯವರು ತಮ್ಮ ಜೀವನದಲ್ಲಿ ಹೊಸ ಚಟುವಟಿಕೆಗಳನ್ನು, ಅವಕಾಶಗಳನ್ನು ಮತ್ತು ಉತ್ಸಾಹವನ್ನು ಕಾಣಲು ಸಾಧ್ಯ. ಮಕರ ರಾಶಿಯವರು ಸಾಮಾನ್ಯವಾಗಿ ಶ್ರದ್ಧಾವಂತರಾಗಿದ್ದು, ಸ್ವಾಭಾವಿಕವಾಗಿ ಶ್ರಮ ಪಡುವವರು ಹಾಗೂ ಗುರಿಗಳತ್ತ ನಿಧಾನವಾಗಿ ಅಂದರೆ ದೃಢವಾಗಿಯೇ ಸಾಗುತ್ತಾರೆ. ದೀಪಾವಳಿ ನಂತರ ಈ ಶ್ರದ್ಧೆ ಮತ್ತು ಪರಿಶ್ರಮವು ವಿಶೇಷ ಫಲ ನೀಡಬಹುದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಸಮಯದಲ್ಲಿ ಶುಕ್ರ, ಬೃಹಸ್ಪತಿ ಮತ್ತು ಗುರು ಗ್ರಹಗಳ ಚಲನೆ ಮಕರ ರಾಶಿಯವರಿಗೆ ಅತ್ಯಂತ ಮಹತ್ವದ್ದು. ಇವರ ಪ್ರಭಾವದಿಂದ ಹೊಸ ಅವಕಾಶಗಳು ಉದಯವಾಗುತ್ತವೆ ಸ್ನೇಹಿತರೆ. ಮಕರ ರಾಶಿಯವರು ಜೀವನದಲ್ಲಿ ನಿಷ್ಠಾವಂತರಾಗಿದ್ದು ತಮ್ಮ ಶ್ರಮ ಮತ್ತು ಪರಿಶ್ರಮದಿಂದ ಬಲಶಾಲಿಯಾದವರಾಗಿ ಗುರುತಿಸಿಕೊಂಡಿದ್ದಾರೆ. ಆದರೆ ದೀಪಾವಳಿ ನಂತರ ಈ ಶಕ್ತಿ ಇನ್ನಷ್ಟು ದೃಢವಾಗಬಹುದು. ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಅಥವಾ ವಿದ್ಯಾಭ್ಯಾಸದಲ್ಲಿ ಮುಂದುವರೆದ ಬಲವನ್ನು ಅವರು ಅನುಭವಿಸುತ್ತಾರೆ. ಇದೊಂದು ಸಮಯ ಹಳೆಯ ಸಮಸ್ಯೆಗಳನ್ನು ನಿವಾರಣೆ ಮಾಡುವ, ಹೊಸ ಯೋಜನೆಗಳನ್ನು ಆರಂಭಿಸುವ ಮತ್ತು ಜೀವನದಲ್ಲಿ ಸ್ಥಿರತೆ ಮತ್ತು ಶಾಂತಿಯನ್ನು ತರಲು. ಆದರೆ ಈ ಸಮಯವು ಸಂಪೂರ್ಣವಾಗಿ ಸುಲಭವಾಗಿರುವುದು ಅಲ್ಲ. ಕೆಲವರು ತಮ್ಮ ತಮ್ಮ ಆಸಕ್ತಿಯಲ್ಲಿ ಹೆಚ್ಚು ಒತ್ತಡ ಅನುಭವಿಸಬಹುದು. ಕೆಲವರಿಗೆ ಸಣ್ಣ ಅಸಮಾಧಾನ ಉಂಟಾಗಬಹುದು. ಆದ್ದರಿಂದ ಮಕರ ರಾಶಿಯವರು ಶಾಂತಿ, ತಾಳ್ಮೆ ಮತ್ತು ಯೋಜನೆ ಸಹಿತ ತಮ್ಮ ದಿನಗಳನ್ನು ನಡೆಸಬೇಕು. ಧೈರ್ಯ ಮತ್ತು ಶ್ರಮವನ್ನು ಸರಿಯಾದ ಮಾರ್ಗದಲ್ಲಿ ಬಳಸಿದರೆ ದೀಪಾವಳಿಯ ನಂತರ ಈ ಕಾಲವು ಅವರ ಜೀವನದಲ್ಲಿ ಬೆಳಕಿನಂತೆ ಪ್ರಭಾವ ಬೀರುವ ಸಮಯ. ದೀಪಾವಳಿ ನಂತರ ಮಕರ ರಾಶಿಯವರಿಗೆ ಆರ್ಥಿಕ ದೃಷ್ಟಿಯಿಂದ ಉತ್ತಮ ಸಮಯ ಆರಂಭವಾಗುತ್ತದೆ. ಕಳೆದ ದಿನಗಳಲ್ಲಿ ನಡೆದಿದ್ದ ಆರ್ಥಿಕ ಒತ್ತಡಗಳು ನಿಧಾನವಾಗಿ ನಿವಾರಣೆ ಪಡೆಯಲು ಪ್ರಾರಂಭಿಸುತ್ತವೆ. ಹೂಡಿಕೆಗಳು, ಸಾಲಗಳು ಮತ್ತು ಖರ್ಚುಗಳ ಕುರಿತು ಆತಂಕ ಕಡಿಮೆಯಾಗುತ್ತದೆ. ಮಕರ ರಾಶಿಯವರು ಸಹಜವಾಗಿ ಹಣದ ವಿಷಯದಲ್ಲಿ ಜಾಗೃತೆಯುಳ್ಳವರು. ಈ ಸಮಯದಲ್ಲಿ ಅವರ ನಿರ್ಧಾರಗಳು ಉತ್ತಮ ಫಲ ನೀಡುತ್ತವೆ. ಹೊಸ ಯೋಜನೆಗಳಿಗೆ ಹಣ ಹೂಡಿಕೆ ಮಾಡುವಾಗ ಶ್ರದ್ಧೆಯಿಂದ ನಿರ್ಧಾರ ತೆಗೆದುಕೊಂಡರೆ ಲಾಭ ದೊರಕುತ್ತದೆ. ಒಬ್ಬರೊಂದಿಗೆ ವ್ಯವಹಾರ ಮಾಡುವಾಗ ಎಚ್ಚರಿಕೆಯಿಂದ ನಡೆದುಕೊಂಡರೆ ತಪ್ಪು ಅರ್ಥ ಮಾಡಿಕೊಳ್ಳುವ ಸಾಧ್ಯತೆ ಕಡಿಮೆಯಾಗುತ್ತದೆ. ಕೆಲವರು ತಮ್ಮ ಆದಾಯದ ದಾರಿಯನ್ನು ಸರಿಯಾಗಿ ನಿರ್ವಹಿಸದಿದ್ದರೆ ಸಣ್ಣ ತೊಂದರೆಗಳಾಗಬಹುದು, ಆದರೆ ಅವು ತಾತ್ಕಾಲಿಕ. ಮಕರ ರಾಶಿಯವರು ಈ ಸಮಯದಲ್ಲಿ ಸಂಪತ್ತು ಸಂಗ್ರಹಿಸಲು, ಉಳಿತಾಯಕ್ಕೆ ಪ್ರಾಮುಖ್ಯತೆ ನೀಡಲು ಅನುಕೂಲಕರ. ಹಳೆಯ ಸಾಲಗಳನ್ನು ಮುಚ್ಚುವುದು, ಖರ್ಚನ್ನು ನಿಯಂತ್ರಿಸುವುದು ಮತ್ತು ಬಜೆಟ್ ಅನುಸರಿಸುವುದು ವಿಶೇಷವಾಗಿ ಸೂಕ್ತ. ಹೆಚ್ಚು ಖರ್ಚು, ಲೈಫ್ ಸ್ಟೈಲು ಮತ್ತು ಅಥವಾ ಮನೆಯ ವ್ಯಾಪಾರ ಸಂಬಂಧಿತ ವ್ಯಯಗಳು ಈ ಸಮಯದಲ್ಲಿ ಹೆಚ್ಚಾಗಬಹುದು. ಆದರೂ ಜಾಗ್ರತೆ, ತಮ್ಮ ತಾಳ್ಮೆ ಇದ್ದರೆ ಹಣಕಾಸು ಸ್ಥಿತಿ ಸುಲಭವಾಗಿ ನಿಗದಿತ ಸ್ಥಿರತೆಯತ್ತ ಸಾಗುತ್ತದೆ. ದೀಪಾವಳಿಯ ನಂತರ ಮಕರ ರಾಶಿಯವರು ತಮ್ಮ ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಗಮನಾರ್ಹ ಪ್ರಗತಿಯನ್ನು ಅನುಭವಿಸಬಹುದು. ಅವರು ಶ್ರದ್ಧೆಯಿಂದ ಮತ್ತು ಪರಿಶ್ರಮದಿಂದ ಕೆಲಸ ಮಾಡುವ ಶಕ್ತಿ ಹೊಂದಿರುವುದರಿಂದ ಈ ಸಮಯದಲ್ಲಿ ಹಿಂದೆ ನಿಂತಿದ್ದ ಯೋಜನೆಗಳು ಮುಂದುವರಿಯಲು ಶುರುವಾಗುತ್ತವೆ. ಉದ್ಯೋಗದಲ್ಲಿರುವ ಮಕರ ರಾಶಿಯವರು ಹೊಸ ಯೋಜನೆ ಅಥವಾ ಜವಾಬ್ದಾರಿಗಳನ್ನು ಸ್ವೀಕರಿಸಲು ಅವಕಾಶ ಹೊಂದಬಹುದು. ಹಳೆಯ ಕೆಲಸಗಳಲ್ಲಿ ಗಮನ ಸೆಳೆದು ಅದನ್ನು ಸಮರ್ಥವಾಗಿ ಮುಗಿಸುವುದು ಮೇಲಧಿಕಾರಿಗಳ ಮೆಚ್ಚುಗೆ ಪಡೆಯಲು ಸಹಾಯಕ. ಹೊಸ ಯೋಜನೆಗಳನ್ನು ಆರಂಭಿಸುವಾಗ ಸಹಕಾರಿಗಳೊಂದಿಗೆ ಸಮನ್ವಯ, ಕಟ್ಟುನಿಟ್ಟಿನ ಮೂಲಕ ಯಶಸ್ಸು ಸಾಧ್ಯ. ವ್ಯಾಪಾರದಲ್ಲಿ ಇದ್ದವರು ಹೊಸ ಗ್ರಾಹಕರು ಮತ್ತು ಒಪ್ಪಂದಗಳನ್ನು ಪಡೆಯಲು ಉತ್ತಮ ಅವಕಾಶ ಹೊಂದಿರುತ್ತವೆ. ಕಳೆದ ಸಮಯದಲ್ಲಿ ಎದುರಾದ ವಿಳಂಬಗಳು ನಿವಾರಣೆ ಹೊಂದಬಹುದು. ಹೊಸ ಹೂಡಿಕೆಗಳು ಲಾಭದಾಯಕವಾಗಬಹುದು. ಆದರೆ ಯೋಜನೆಗಳನ್ನು ಸ್ಪಷ್ಟವಾಗಿ ವಿಶ್ಲೇಷಿಸಿ ನಿರ್ಧಾರ ತೆಗೆದುಕೊಳ್ಳುವುದು ಮುಖ್ಯ. ಮಕರ ರಾಶಿಯವರು ತಮ್ಮ ಉದ್ಯೋಗದಲ್ಲಿ ಅಥವಾ ವ್ಯಾಪಾರದಲ್ಲಿ ಸ್ವಂತ ಪರಿಶ್ರಮ ಮತ್ತು ಶಕ್ತಿಯ ಮೇಲೆ ನಂಬಿಕೆ ಇರಿಸಿಕೊಳ್ಳಬೇಕು. ದೋಷಗಳು ಅಥವಾ ವಿಳಂಬಗಳು ಬಂದರೆ ಅತಿಯಾದ ಚಿಂತೆಯನ್ನು ಬಿಡಿ. ಈ ಸಮಯವು ಚರ್ಚೆ, ಪಾಠ ಮತ್ತು ಬೆಳವಣಿಗೆಯ ಸಮಯ. ದೀಪಾವಳಿಯ ನಂತರ ಮಕರ ರಾಶಿಯವರಿಗೆ ದೇಹ ಮತ್ತು ಮನಸ್ಸಿನಲ್ಲಿ ಶಕ್ತಿ ಹೆಚ್ಚಾಗಬಹುದು. ಈ ಸಮಯದಲ್ಲಿ ಅವರು ತಮ್ಮ ದೈನಂದಿನ ಕಾರ್ಯಗಳಲ್ಲಿ ಹೆಚ್ಚು ಚುರುಕು ಮತ್ತು ಉತ್ಸಾಹದಿಂದ ನಿರ್ವಹಿಸಬಹುದು. ಆದರೆ ಕೆಲವರಿಗೆ ಹಳೆಯ ಆರೋಗ್ಯ ಸಮಸ್ಯೆಗಳು ಮತ್ತೆ ಉತ್ಕರ್ಷಪಡುವ ಸಾಧ್ಯತೆ ಇದೆ. ಹೃದಯ, ಉಸಿರಾಟದ ಅಸ್ಥಿರತೆ ಅಥವಾ ಜೀರ್ಣ ಸಂಬಂಧಿತ ಸಣ್ಣ ತೊಂದರೆಗಳು ಕಾಣಿಸಬಹುದು. ದೈಹಿಕ ಶಕ್ತಿ ಹೆಚ್ಚಿಸಲು ಸೂರ್ಯೋದಯದಲ್ಲಿ ಸಣ್ಣ ವ್ಯಾಯಾಮ ಅಥವಾ ಪ್ರಾಣಾಯಾಮ ಉಪಯುಕ್ತ. ಮನಸ್ಸಿನಲ್ಲಿ ಶಾಂತಿ ಇರಿಸಲು ಧ್ಯಾನ, ಪ್ರಾರ್ಥನೆ ಅಥವಾ ಶಾಂತ ಸಂಗೀತವನ್ನು ಅನುಸರಿಸಬಹುದು. ಮಕರ ರಾಶಿಯವರು ತಮ್ಮ ದೈನಂದಿನ ಆಹಾರದಲ್ಲಿ ಪೌಷ್ಟಿಕತೆಯನ್ನು ಕಾಯ್ದುಕೊಳ್ಳುವುದು ಮುಖ್ಯ. ಹಸಿರು ತರಕಾರಿ ಮತ್ತು ಸಾಕಷ್ಟು ನೀರು ಈ ಸಮಯದಲ್ಲಿ ಶಕ್ತಿಯನ್ನು ಹೆಚ್ಚಿಸಲು ಸಹಾಯಕ. ದೀಪಾವಳಿ ಹಬ್ಬದ ಹೊತ್ತಿನ ಆತಂಕದಿಂದ ಬರುವ ಉದ್ವಿಗ್ನತೆ ಅಥವಾ ನಿದ್ರಾಹೀನತೆ ಕಡಿಮೆ ಮಾಡಲು ದಿನನಿತ್ಯ ಸ್ವಲ್ಪ ಸಮಯ ವಿಶ್ರಾಂತಿಗೆ ಮೀಸಲಿಡುವುದು ಉತ್ತಮ. ಮನಸ್ಸಿನ ಶಕ್ತಿ ಮತ್ತು ದೈಹಿಕ ಶಕ್ತಿಯ ಸಮನ್ವಯವೇ ಮುಂದಿನ ಸಾಧನೆಗೆ ಅಗತ್ಯ. ದೀಪಾವಳಿ ನಂತರ ಮಕರ ರಾಶಿಯವರಿಗೆ ಕುಟುಂಬದಲ್ಲಿ ಶಾಂತಿ ಮತ್ತು ಸಮನ್ವಯ ಸಾಧಿಸಲು ಉತ್ತಮ ಸಮಯ. ಹಬ್ಬದ ಸಂದರ್ಭದಲ್ಲಿ ಆಗಿರುವ ಸಣ್ಣ ಕಲಹಗಳು ನಿಧಾನವಾಗಿ ನಿವಾರಣೆ ಹೊಂದುತ್ತವೆ. ಮನೆದಾರಿ, ಪೋಷಕರು, ಮಕ್ಕಳ ಜೊತೆ ಸಂಬಂಧಗಳು ಮತ್ತಷ್ಟು ಸಮಗ್ರವಾಗುತ್ತವೆ. ಮಕರ ರಾಶಿಯವರು ತಮ್ಮ ಕುಟುಂಬದವರಿಗೆ ಹೆಚ್ಚು ಗಮನ ಕೊಡಬೇಕು. ಸಣ್ಣ ಅಸಮಾಧಾನ, ಅಹಂಕಾರ ಅಥವಾ ಅನವಶ್ಯಕ ಮಾತುಗಳಿಂದ ಉಂಟಾದ ಕಲಹವನ್ನು ಪರಿಹರಿಸಲು ಈ ಸಮಯ ಉತ್ತಮ. ಮನಸ್ಸಿನಲ್ಲಿ ಶಾಂತಿಯನ್ನು ಸಾಧಿಸಿದರೆ ಮನೆದಾರರು ಮತ್ತು ಕುಟುಂಬ ಸದಸ್ಯರು ತಮ್ಮ ಸಂಬಂಧಗಳಲ್ಲಿ ಸಂತೋಷ ಅನುಭವಿಸುತ್ತಾರೆ. ಹಬ್ಬದ ವೇಳೆಯಲ್ಲಿ ಮಾಡಿದ ಸಣ್ಣ ಉಡುಗೊರೆ, ಆಹಾರದ ವಿಶೇಷ ವ್ಯವಸ್ಥೆ ಮತ್ತು ಮನೆಯ ಸ್ವಚ್ಛತೆ ಇವು ಈ ಸಮಯದಲ್ಲಿ ಮನಸ್ಸಿಗೆ ಶಾಂತಿಯನ್ನು ತರಲು ಸಹಾಯ ಮಾಡುತ್ತವೆ. ಹಳೆಯ ಗೊಂದಲಗಳು ನಿವಾರಣೆ ಹೊಂದಿ ಕುಟುಂಬದಲ್ಲಿ ಒಗ್ಗಟ್ಟಿನ ಭಾವನೆ ಹೆಚ್ಚಾಗುತ್ತದೆ. ಮಕರ ರಾಶಿಯವರು ತಮ್ಮ ಕುಟುಂಬದ ಸದಸ್ಯರೊಂದಿಗೆ ಮನೋಭಾವ ಶುದ್ಧವಾಗಿ ಆಗಿರಬೇಕು. ತಾಳ್ಮೆ, ಸಹಾನುಭೂತಿ ಮತ್ತು ಕ್ಷಮೆ ಈ ಮೂರು ಗುಣಗಳು ಶಾಂತಿ ಕಾಪಾಡಲು ಪ್ರಮುಖ. ಈ ಸಮಯವು ತಮ್ಮ ಜೀವನದಲ್ಲಿ ಸಂಬಂಧಗಳ ದೃಢತೆಯನ್ನು ಸಾಧಿಸಲು ಅನುಕೂಲಕರ. ಮಕರ ರಾಶಿಯವರಿಗೆ ದೀಪಾವಳಿ ನಂತರ ಸ್ನೇಹ ಮತ್ತು ಪ್ರೇಮ ಸಂಬಂಧಗಳಲ್ಲಿ ಶಾಂತಿ ಮತ್ತು ಸ್ಥಿರತೆ ಬರಬಹುದು. ಹಿಂದಿನ ದಿನಗಳಲ್ಲಿ ನಡೆದ ಚಿಕ್ಕ ಕಲಹಗಳು ನಿಧಾನವಾಗಿ ಪರಿಹಾರವಾಗುತ್ತವೆ. ಪ್ರೇಮ ಸಂಬಂಧದಲ್ಲಿ ಭಾವನೆಗಳು, ಸರಿಯಾದ ಸಂವಹನ ಮತ್ತು ಸಮಾಧಾನಾತ್ಮಕ ವಿಚಾರಗಳು ಪ್ರಮುಖ. ಮಕರ ರಾಶಿಯವರು ತಮ್ಮ ಸಂಗಾತಿಯೊಂದಿಗೆ ಧೈರ್ಯದಿಂದ ಆದರೆ ಮೃದು ಮಾತಿನ ಮೂಲಕ ಸಂಬಂಧವನ್ನು ಬಲಪಡಿಸಬಹುದು. ಸ್ನೇಹ ಸಂಬಂಧದಲ್ಲಿ ಸಹ ತಮ್ಮ ಹಳೆಯ ಸ್ನೇಹಿತರನ್ನು ಭೇಟಿ ಮಾಡಿ ತಿಳಿವು ಹಂಚಿಕೊಂಡು ಮರೆಯಾದ ಸಂಬಂಧವನ್ನು ಪುನಃ ಕಟ್ಟಿಕೊಳ್ಳಲು ಉತ್ತಮ ಸಮಯ. ಈ ಸಮಯದಲ್ಲಿ ಹೊಸ ಸ್ನೇಹಗಳನ್ನು ಆರಂಭಿಸುವ ಶಕ್ತಿಯೂ ಇದೆ. ಮಕರ ರಾಶಿಯವರು ತಮ್ಮ ಹೃದಯದ ಭಾವನೆಗಳನ್ನು ತಾತ್ಕಾಲಿಕ ಕೋಪ ಅಥವಾ ಅಸಹನೆಗೆ ಬದಲಾಗದಂತೆ ಗಮನ ಕೊಡಬೇಕು. ಕ್ಷಮೆ, ಧೈರ್ಯ ಮತ್ತು ಶಾಂತಿ ಈ ಮೂರು ಗುಣಗಳು ಸ್ನೇಹ ಮತ್ತು ಪ್ರೇಮ ಸಂಬಂಧಗಳಲ್ಲಿ ಶಾಂತಿಯನ್ನು ಉಳಿಸಲು ಮುಖ್ಯ. ಈ ಸಮಯದಲ್ಲಿ ಸಹಜವಾಗಿ ಆಗಿ ಬರುವ ಮನೋಭಾವ ಶಕ್ತಿ, ಧೈರ್ಯ ಮತ್ತು ವಿವೇಕವನ್ನು ಹೆಚ್ಚಿಸುತ್ತದೆ. ಹೀಗಾಗಿ ದೀಪಾವಳಿಯ ನಂತರ ಮಕರ ರಾಶಿಯವರು ತಮ್ಮ ಜೀವನದ ಸಂಬಂಧಗಳನ್ನು ಬಲಪಡಿಸಲು ಈ ಅವಕಾಶವನ್ನು ಬಳಸಿಕೊಂಡು ಯಶಸ್ವಿಯಾಗುತ್ತಾರೆ. ದೀಪಾವಳಿ ನಂತರ ಮಕರ ರಾಶಿಯವರಿಗೆ ಆತ್ಮವಿಶ್ವಾಸ ಹೆಚ್ಚಾಗುವ ಸಮಯ.
ಹಳೆಯ ದಿನಗಳಲ್ಲಿ ಕಂಡುಬಂದ ಆತಂಕ, ಅಸಮಾಧಾನ ಮತ್ತು ನಿಷ್ಠುರ ಘಟನೆಗಳು ನಿಧಾನವಾಗಿ ದೂರವಾಗುತ್ತವೆ. ಈ ಸಮಯದಲ್ಲಿ ಮನಸ್ಸಿನಲ್ಲಿ ಧೈರ್ಯ, ದೃಢತೆ ಮತ್ತು ಸಮರ್ಥತೆ ಹುಟ್ಟುತ್ತದೆ. ಮಕರ ರಾಶಿಯವರು ತಮ್ಮ ಶಕ್ತಿ ಮತ್ತು ಪರಿಶ್ರಮವನ್ನು ಗುರುತಿಸುತ್ತಾರೆ. ಅವರು ತಮ್ಮ ಆದೇಶ, ಯೋಜನೆ ಮತ್ತು ನಿರ್ಧಾರಗಳಲ್ಲಿ ಹೆಚ್ಚು ದೃಢರಾಗುತ್ತಾರೆ. ಹಳೆಯ ವಿಳಂಬಗಳು ಹಾಗೂ ತೊಂದರೆಗಳಿಂದ ಕಲಿತ ಪಾಠಗಳು ತಮ್ಮ ವ್ಯಕ್ತಿತ್ವವನ್ನು ಬಲಪಡಿಸುತ್ತವೆ. ಈ ಸಮಯದಲ್ಲಿ ಆತ್ಮವಿಶ್ವಾಸ ಮತ್ತು ಸಮರ್ಥನೆ ವ್ಯಕ್ತಿತ್ವದಲ್ಲಿ ಹೊರಹೊಮ್ಮುತ್ತದೆ. ಅವರು ಎಲ್ಲ ರೀತಿಯ ಸವಾಲುಗಳನ್ನು ಎದುರಿಸಲು ಸಾಧ್ಯ. ಹೊಸ ಅಭಿಯಾನಗಳು, ಯೋಜನೆಗಳು ಮತ್ತು ವ್ಯಕ್ತಿತ್ವ ವೃದ್ಧಿ ಎಲ್ಲ ದೀಪಾವಳಿ ನಂತರ ಸಾಧ್ಯ. ಹಿರಿಯರ ಶಿಫಾರಸು, ಸ್ನೇಹಿತರ ಸಲಹೆ ಮತ್ತು ಕುಟುಂಬದ ಬೆಂಬಲದಿಂದ ಮಕರ ರಾಶಿಯವರು ತಮ್ಮ ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನು ಇನ್ನಷ್ಟು ಮೀರಿಸುತ್ತಾರೆ. ಈ ಸಮಯದಲ್ಲಿ ಮನಸ್ಸಿನಲ್ಲಿ ಶಾಂತಿ ಇದ್ದರೆ ಆತ್ಮವಿಶ್ವಾಸವು ಸ್ವಾಭಾವಿಕವಾಗಿ ಬೆಳೆಯುತ್ತದೆ. ದೀಪಾವಳಿ ನಂತರ ಮಕರ ರಾಶಿಯವರಿಗೆ ಹೊಸ ಅವಕಾಶಗಳು ಉದಯವಾಗಲು ಪ್ರಾರಂಭಿಸುತ್ತವೆ. ಉದ್ಯೋಗ ಕ್ಷೇತ್ರದಲ್ಲಿ ಹೊಸ ಜವಾಬ್ದಾರಿಗಳು, ಪ್ರೋತ್ಸಾಹ ಮತ್ತು ಮುಂದೆ ಹೋಗಲು ಅವಕಾಶಗಳು ಸೃಷ್ಟಿಯಾಗುತ್ತವೆ. ವ್ಯಾಪಾರದಲ್ಲಿ ಇದ್ದವರು ಹೊಸ ಗ್ರಾಹಕರು, ಒಪ್ಪಂದಗಳು ಅಥವಾ ಹೂಡಿಕೆ ಅವಕಾಶಗಳನ್ನು ಕಂಡುಹಿಡಿಯುತ್ತಾರೆ. ಹಳೆಯ ತೊಂದರೆಗಳಿಂದ ಕಲಿತ ಪಾಠಗಳು ತಮ್ಮ ನಿರ್ಧಾರಗಳನ್ನು ಹೆಚ್ಚು ಸಮರ್ಥವಾಗಿಸಲು ಸಹಾಯ ಮಾಡುತ್ತವೆ. ಮಕರ ರಾಶಿಯವರು ತಮ್ಮ ಶ್ರಮ ಮತ್ತು ನಿಷ್ಠೆಯನ್ನು ಸರಿಯಾದ ರೀತಿಯಲ್ಲಿ ಬಳಸಿದರೆ ಹೊಸ ಯೋಜನೆಗಳು ಯಶಸ್ವಿಯಾಗುತ್ತವೆ. ಸಕ್ರಿಯವಾದ ಯೋಜನೆ, ತಾಳ್ಮೆ ಮತ್ತು ಸಹಕಾರದಿಂದ ಸಾಧ್ಯತೆಗಳು ಹೆಚ್ಚಾಗುತ್ತವೆ. ವಿದ್ಯಾಭ್ಯಾಸದಲ್ಲಿ ಇರುವವರು ಹೊಸ ವಿಷಯಗಳನ್ನು ಕಲಿಯಲು, ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶ ಪಡೆಯಲು ಉತ್ತಮ ಸಮಯ ಈಗ ವಿದ್ಯಾರ್ಥಿಗಳಿಗೆ. ದೀಪಾವಳಿ ನಂತರ ಮನಸ್ಸಿನ ಶಕ್ತಿ ಹೆಚ್ಚಾಗುವುದರಿಂದ ಓದು ಸುಲಭವಾಗಿ ಹೋಗುತ್ತದೆ. ಈ ಸಮಯದಲ್ಲಿ ಮಕರ ರಾಶಿಯವರು ತಮ್ಮ ಜೀವನದ ಹೊಸ ಬೆಳಕು, ಉತ್ಸಾಹ ಮತ್ತು ಶಕ್ತಿಯನ್ನು ಅನುಭವಿಸುತ್ತಾರೆ. ಹಳೆಯ ಆತಂಕಗಳು ದೂರವಾಗುತ್ತವೆ ಮತ್ತು ಹೊಸ ಯೋಜನೆಗಳು ಆರಂಭಕ್ಕೆ ಮನಸ್ಸು ಸಿದ್ಧವಾಗುತ್ತದೆ. ದೀಪಾವಳಿ ನಂತರ ಮಕರ ರಾಶಿಯವರು ತಮ್ಮ ಜೀವನದಲ್ಲಿ ದೈವಶಕ್ತಿ ಮೂಲಕ ಶಾಂತಿಯನ್ನು ಪಡೆಯಲು ಉತ್ತಮ ಸಮಯ. ಈ ಸಮಯದಲ್ಲಿ ಮನಸ್ಸು ಸ್ಥಿರವಾಗದೇ ಇದ್ದರೆ ಸಣ್ಣ ಅಸಮಾಧಾನಗಳು ಮತ್ತು ಆತಂಕಗಳು ಏರಬಹುದು. ಮಕರ ರಾಶಿಯವರು ಹನುಮಾನ್ ದೇವರ ಅಥವಾ ಶನಿ ಪರಮಾತ್ಮನ ಆರಾಧನೆ ಮಾಡುವ ಮೂಲಕ ಮನಸ್ಸಿನ ಶಾಂತಿ ಪಡೆದುಕೊಳ್ಳಬಹುದು. ದೇವಾಲಯ ಭೇಟಿಗಳು, ದಿನನಿತ್ಯದ ಪೂಜೆ ಅಥವಾ ಮನೆಯಲ್ಲಿ ದೀಪ ಹಚ್ಚಿ ದೇವರ ಆರಾಧನೆ ಇವು ತಮ್ಮ ಆತ್ಮವನ್ನು ಶಾಂತಿಗೊಳಿಸುತ್ತವೆ. ಧ್ಯಾನ ಮತ್ತು ಪ್ರಾರ್ಥನೆ ಮಕರ ರಾಶಿಯವರಿಗೆ ಮನಸ್ಸನ್ನು ಏಕಾಗ್ರ ಮಾಡುತ್ತದೆ. ದೀಪಾವಳಿ ನಂತರ ಮನೆ ಮತ್ತು ಮನಸ್ಸಿನೊಳಗಿನ ಅಂಧಕಾರ ದೂರವಾಗುತ್ತದೆ. ಧೈರ್ಯ, ಆತ್ಮವಿಶ್ವಾಸ ಮತ್ತು ಶ್ರದ್ಧೆ ಈ ಮೂರು ಗುಣಗಳು ಬೆಳಕು ತರಲು ಸಹಾಯಕ. ಈ ಸಮಯದಲ್ಲಿ ಮಕರ ರಾಶಿಯವರು ತಮ್ಮ ಜೀವನದ ಪ್ರಗತಿ, ಕಾರ್ಯಕ್ಷೇತ್ರದಲ್ಲಿ ಬೆಳವಣಿಗೆ ಮತ್ತು ಸಂಬಂಧಗಳಲ್ಲಿ ಶಾಂತಿಯನ್ನು ಕಂಡುಹಿಡಿಯುತ್ತಾರೆ. ದೈವ ಭಕ್ತಿ ಮತ್ತು ಧ್ಯಾನವು ಹಳೆಯ ಆತಂಕ ಮತ್ತು ಅಸಮಾಧಾನವನ್ನು ದೂರ ಮಾಡುತ್ತದೆ. ದೀಪಾವಳಿ ನಂತರ ಮಕರ ರಾಶಿಯವರಿಗೆ ಪೂರ್ಣ ಪುನರುತ್ಥಾನ ಸಮಯ.
ಅಂತಾನೆ ಹೇಳಬಹುದು. ನೋಡಿದ್ರಲ್ಲ, ನವಂಬರಲ್ಲಿ ಯಾವ ರೀತಿ ದೀಪಾವಳಿ ಅಮಾವಾಸ್ಯೆ ನಂತರ ಯಾವ ರೀತಿ ಇದೆ, ಶುಭ ಫಲಗಳು ಯಾವ ರೀತಿ ಇದೆ, ಮಕರ ರಾಶಿಯವರ ಬಗ್ಗೆ ಸಂಪೂರ್ಣ ಮಾಹಿತಿ ಶೇರ್ ಮಾಡಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮಕರ ರಾಶಿಯವರಿಗೆ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಮಕರ ರಾಶಿಯವರಿಗೆ ಶೇರ್ ಮಾಡಿ. Take care, bye.